ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಪೂಜ್ಯ ಪ್ರಾತಸ್ಮರಣೀಯ ಸದ್ಗುರುಗಳನ್ನು ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಜಗದ್ಗುರು ಶಿವಾನಂದ ಯತಿವರಣ್ಯರ ಅಡಿದಾವರೆಗಳಲ್ಲಿ, ಜಗದ್ಗುರು ಮಳೆರಾಜೇಂದ್ರ ಸ್ವಾಮಿಯ ಪಾದಾರವಿಂದಗಳಲ್ಲಿ ಅನಂತ ಅನಂತ ಭಕ್ತಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸಿ, ಯಾವತ್ತೂ ಈ ಎಲ್ಲ ಕಾರ್ಯಕ್ರಮದ ಸಾನ್ನಿಧ್ಯ ಕರ್ತೃಗಳು, ಶ್ರೀಮಠದ ಪೀಠಾಧಿಪತಿಗಳು, ವೇದಾಂತ ಪ್ರೇಮಿಗಳು, ಸಂಗೀತ ಪ್ರೇಮಿಗಳು, ಅನಂತ ಅನಂತ ವಿದ್ಯೆಗಳನ್ನ ಪ್ರೀತಿಸುವಂತಹ ಎಲ್ಲ ಮಹಾತ್ಮರ ಪ್ರೇಮವನ್ನ ಗಳಿಸ್ಕೊಂಡಿರ್ತಕ್ಕಂತಹ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಜಗನ್ನಾಥಪ್ಪಂಗಳವರ ಅಡಿದಾವರಿಗಳಲ್ಲಿ ನಮಸ್ಕರಿಸಿ, ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ವಿದ್ವನ್ಮುನಿಗಳಾದ ಅಭಿನವ ನಾಗಲಿಂಗ ಅಪ್ಪಂಗಳವರ ಅಡಿದಾವರಿಗಳಲ್ಲಿ ನಮಸ್ಕರಿಸಿ, ಯಚರೇಶ್ವರ ಪೀಠದ ಪೀಠಾಧಿಪತಿಗಳಾದ ಉಭಯ ಶ್ರೀಗಳ ಅಡಿದಾವರಿಗಳಲ್ಲಿ ವಂದಿಸಿ, ಹಿರಿಯರಾದ ಮಹಾದೇವ್ ಶಾಸ್ತ್ರೀಜಿಯವರಲ್ಲಿ ವಂದಿಸಿ, ಅಡವೆ ಶಾಸ್ತ್ರೀಜಿಯವರಲ್ಲಿ ವಂದಿಸಿ, ನಮ್ಮ ಬಿಳಗಿ ಕ್ರಾಸದ ಆಶ್ರಮದ ಗುರೂಜಿಯವರಲ್ಲಿ, ಮಾತಾಜಿಯವರಲ್ಲಿ, ಆಚಾರ್ಯರಾದಂಥ ನಮ್ಮ ಕಗಲ್ಗೊಂಬದ ಆ ರಾಮಾಚಾರಿಯವರಿಗೂ, ಬೆಳ್ಳೇರಿ ಸ್ವಾಮಿಗಳಿಗೂ, ಗುರು ಶಿಷ್ಯವಾದವನ್ನ ಬಹು ಸುಂದರವಾಗಿ ನಡೆಸಿದಂಥ ಉಭಯ ಹಿರಿಯರಿಗೂ, ಉಪಸ್ಥಿತ ಸಮಸ್ತ ಮಹಾತ್ಮರಿಗೂ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಶಿವಸ್ವರೂಪಿಗಳೇ, ಸಮಯ 3 ಗಂಟೆ 20 ನಿಮಿಷ ಆಗೈತಿ. ನೀವೆಲ್ಲ ಎದ್ದೆದ್ದು ಹೋಗಿ ಬಂದು ಕುಂತೀರಿ, ನಾವು ಆಗ ಹಿಂಗ ಕುಂತೀವಿ, ಹೌದಿಲ್ಲ? ಬಾಳ ಅಪ್ಪವರು ನೀವಿನ ಇಷ್ಟ ಮಂದಿರ ಅದಿರ್, ನೀವು ಅಲ್ಲಿ ಅವ್ರಿಗೆ ಹೊಕ್ಕಿವಲ್ರಿ, ನಾವು ಲಕ್ಕಲ್ ಕಟ್ಟಿ ಹೇಳೋರು 10 ಮಂದಿ ಇರ್ತೀವಿ, ಕೇಳೋರು 7 ಮಂದಿ ಇರ್ತಾರ. 3 ತಾಸು ಹೇಳುದ ಹೇಳುದ ಹೇಳುದ. ಆ ಭೂಮಿ ಪುಣ್ಯನೋ ಏನ್ ಅಪ್ಪರ ಆಶೀರ್ವಾದೋ, ಅಲ್ಲಿ ಆದ್ರೆ ಹೇಳಂಗ ಆಕೈತಿ. ಮಂದಿ ಇರ್ತಾರ ಬಿಡ್ತಾರ ಗೊತ್ತಾಗಂಗಿಲ್ಲ ನಮಗ. ಅದು ಅಲ್ಲೇ ಒಬ್ರು ವೀರಭದ್ರ ಸ್ವಾಮಿಗಳು ಅಂತ ರಾಮಾರೂಢ ಮಠದ ಶಾಖಾದವರು, ದೊಡ್ಡ ಮಹಾತ್ಮರವ್ರು, ವೇದಾಂತಿಗಳು. ಅವ್ರು ಬಹಳ ಶಾಸ್ತ್ರ ನಡೆಸಿ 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 ಅಲ್ಲಿ ಹೋಗ್ಯಾರ. ಅಲ್ಲಿ ಹೋದವ್ರಿಗೆಲ್ಲರಿಗೆ ಶಾಸ್ತ್ರ ಹೇಳಬೇಕನ್ನಿಸ್ತೈತಿ, ಮಂದಿ ಅದಾರ ಬಿಡಾರ ಗೊತ್ತಾಗಂಗಿಲ್ಲ ಅಲ್ಲಿ. ಅದೊಂದು ಸ್ಥಾನದ ಋಣ ಹಂಗಿರ್ತೈತಿ ಅದು.
ಹಂಗ ಇಲ್ಲಿ ಬಹಳ ಸುಂದರವಾದ ಮಹಾಪೂಜ್ಯರು ಉಪದೇಶ ಮಾಡ್ಕೊಂಡು ಬಂದ್ರು. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಂಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಅದು ಮುಂದೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಸರ್ವಜ್ಞರು ಬುತ್ತಿ ಅನ್ನೋ ಪದವನ್ನ ಬಳಸಿದ್ರು. ಬುತ್ತಿ ಕಟ್ಟೋದು ಈಗ ತಿನ್ನಾಕೇನ ಹಿಂದಗಡೆ ತಿನ್ನಾಕ್ರಿ? ಬುತ್ತಿ ಕಟ್ಟೋದು ಎದಕ್ ಕಟ್ಕೊಂಡು ಹೋಕ್ಕಿರಿ? ನೀವೆಲ್ಲ ಹೋದ್ರಲ್ಲ, ಪ್ರಯಾಗಕ್ಕೆ ಹೋದ್ರಿ ಅಂದ್ರಿ, ಕಾಶಿಗೆ ಹೋಗಿರಿ, ಎಲ್ಲೆಲ್ಲೇ ಹೋದ್ರಿ. ಹೋಗುವಾಗ ಏನಾರ ಒಂದಿಷ್ಟು ಅವಲಕ್ಕಿ, ಉಂಡಿ, ಚೋಡ ಬುತ್ತಿ ಕಟ್ಕೊಂಡು ಹೋಗಿರ್ತೀರಲ್ಲ. ಬುತ್ತಿ ಈ ಸದ್ಯ ತಿನ್ನಾಕ ಅಲ್ಲದು, ಮುಂದೆ ತಿನ್ನಾಕ ಬುತ್ತಿ. ಹಾಗ ಈಗೇನು ನಾವು ತಿಂತೀವಲ್ಲ, ಇದು ಕೊಟ್ಟದ್ದು ಏನಾಕೈತಿ ಅಂದ್ರೆ ನೀ ತಿಂದದ್ದು ಇಲ್ಲಿ ಹಾಳಾಗಿ ಹೋಗ್ತೈತಿಪ್ಪ. ನೀ ಏನು ಧರ್ಮವನ್ನು ಮಾಡ್ತಿ, ದಾನ ಮಾಡ್ತೀಯಲ್ಲ, ಅದು ತನಗೆ, ನಿನಗೆ. ಅದು ಯಾಕ ನಿನಗ ಅಂತ ಕೇಳಿದ್ರ, ಆ ಬುತ್ತಿ ಮುಂದ ಉಣ್ಣಾಕ ಹೆಂಗ ಬೇಕಲ್ಲ, ಈ ಪುಣ್ಯ ನಿನಗ ಮುಂದ ಉಣ್ಣಾಕ್ ಬೇಕ್. ಹಂಗಾರ ಮುಂದ ನಾ ಇರ್ತೀನಿ ಅನ್ನೋದು ಗ್ಯಾರಂಟಿ ಐತೇನ್ರಿ ಅಂತ ನೀವ್ ಅಂತಿರ್ಬಹುದು. ಮುಂದ ನಾ ಇರ್ತೀನಿ ಅನ್ನೋದು ಗ್ಯಾರಂಟಿ ಐತೇನೋ? ಹಂಗಾರ ನಿನಗ ಹಿಂದ ಇದ್ನಿ ಅನ್ನೋದು ಗ್ಯಾರಂಟಿ ಐತಿಲ್ಲ. ಏನಾರ ನಿನಗ ತ್ರಾಸ ಬಂದಾಗ ನೀ ಅಂತಿರ್ತಿ, ಹಿಂದಿನ ಜನ್ಮದಾಗ ಏನ್ ಪಾಪ ಮಾಡಿನೇನ ನೋಡ್ರಿ, ಅದ ನನಗೆ ಇವತ್ತ ಬಂದೈತೆ ಅಂತೀರಿ. ಹಿಂದಿನ ಜನ್ಮದಾಗ ಏನ್ ಕರ್ಮ ಮಾಡಿನೇನೋ ಇವತ್ತ ತ್ರಾಸ್ ಕೊಡಾಕತ್ತದ ಅಂತ ನೀ ಅಂತಿ ಅಂದಾಗ, ಹಿಂದಿನ ಜನ್ಮದೊಳಗ ಅದೇ ಕರ್ಮ ಮಾಡಿ ಆ ಕರ್ಮ ಬಂದು ನಿನಗ ಉಣಸಾಕತ್ಯದ, ನೀ ಅದಿನಂತ ಅನ್ನೋದು ಯಾವ ಶಾಸ್ತ್ರ ಕೇಳದ ಹೋದ್ರೂ ಕೂಡ ನೀ ತಿಳ್ಕೊಂಡಿದಿ ಹಿಂದಿನ ಜನ್ಮದಾಗ ನಾ ಅದೀನಿ ಅಂತ. ಎಲ್ಲಾರ್ಗಿ ಗೊತ್ತೈತಿ ಅದು. ಮತ್ತೇನಂತೀವಿ ಗೊತ್ತೈತೇನೋ? ಈಗ ಮಾಡಿದ್ರೆ ಮುಂದಿನ ಜನ್ಮಕ್ಕರ ಸುಖ ಸಿಗ್ಲಿ ಅಂತೀವಿಲ್ಲ. ನಿಮಗಿನ್ನ ತಿಳಿಯಂಗ ಹೇಳ್ಬೇಕಂದ್ರ, ಮನ್ಯಾಗ ಯಾರ ಹಿರಿಯರು ತೀರ್ಕೊಂಡಿದ್ರಂದ್ರ ಅವ್ರು ಪುಣ್ಯತಿಥಿ ಮಾಡುವಾಗ ಒಂದ್ ಕಾರ್ಡ್ ಮಾಡಿಸ್ತೀರಿ. ಹಿಂಗ ನಮ್ಮ ತಂದೆಯವರು ಬ್ರಹ್ಮಲೀನರಾದ್ರು, ಲಿಂಗೈಕ್ಯರಾಗಿದ್ದಾರೆ, ಅವರ ಆತ್ಮಕ್ಕ ಶಾಂತಿ ಕೋರಾಕ ಎಲ್ಲರೂ ಪುಣ್ಯಾರಾಧನೆಗೆ ಬರಬೇಕು ಅಂತ ಒಂದು ಕಾರ್ಡ್ ಕಳಿಸ್ತಾರಿಲ್ಲ? ಕಳಿಸ್ತಾರ. ಅವ್ರ ಆತ್ಮಕ್ಕೆ ಏನಾಗಬೇಕು? ಶಾಂತಿ ಸಿಗಬೇಕು. ಹಂಗಾರೆ ಶಾಂತಿ ಸಿಗಬೇಕಾದ್ರ ಅವ್ರ ಆತ್ಮ ಐತಂದಂಗ ಆತಿಲ್ಲ? ಅವ್ರ ಆತ್ಮ ಅದ. ಹಂಗಾರ ಅವರ ದೇಹ ಹೋಗ್ಯದ, ಆತ್ಮ ಏನೈತದ? ಶಾಶ್ವತದ. ಹಂಗ ನೀನು ಹಿಂದಿನ ಜನ್ಮದಾಗನು ಅದಿಯಪ್ಪ, ಈಗಿನ ಜನ್ಮದಾಗ ಅದಿನೇ ಇಲ್ಲ ಅನ್ನೋದು ಸಂಶಯ ಇಲ್ಲ. ಎಲ್ಲರಿಗೆ ನಾವು ಅದೀವಿ ಅನ್ನೋದು ಗೊತ್ತದ. ಆದ್ರ ಮುಂದಿನ ಬುದ್ಧಿ ನಿನಗ ಸಿಗಬೇಕಾದ್ರ ಈ ಜನ್ಮದೊಳಗ ನೀ ಪುಣ್ಯದ ಕೆಲಸ ಮಾಡಿದಿ ಅಂದ್ರ ಆ ಬುದ್ಧಿ ಈ ದೇಹ ತಗೊಂಡು ಹೋಗಾಕ ಸ್ಥೂಲ ದೇಹ ಬೇಕು. ನೀವು ಸಂತಿ ಮಾಡ್ಕೊಂಡು ಬರ್ಬೇಕಾದ್ರ ನಿಮ್ಗ ಕೈಯ ಕಾಲ ಬೇಕು, ಹೌದಿಲ್ಲ? ವಾಹನ ಬೇಕು, ಸಂತಿ ಹೊತ್ಕೊಂಡು ಬರಾಕ ಶಕ್ತಿ ಇರಬೇಕು, ದೇಹ ಇರಬೇಕು. ಆದ್ರ ಈ ಸಂಪತ್ತು ನಮಗ ಈ ದೇಹದಾಗ ತಗೊಂಡು ಹೋಗಾಕ್ ಬರಂಗಿಲ್ಲ. ಈ ಶರೀರ ಇಲ್ಲೇ ಬಿದ್ದು ಹೋಗ್ಬಿಡ್ತೈತ್ ನೋಡ್. ಈ ಶರೀರ ನಮ್ಮ ಹಿಂಬಾಲ ಬರ್ತಾನ, ನಮ್ಮ ಜೀವಾತ್ಮದ ಜೊತೆಗೆ ಬರ್ತೈತೇನ ಶರೀರ?
ಸಮರ್ಪಿಸಿ ಶ್ರೀಮಠದ ಒಡೆಯರು ವಿದ್ಯಾಮೂರ್ತಿಗಳಾಗಿರುವಂತಹ ಮಾತಾಜಿಯವರ ಶ್ರೀಚರಣಗಳಲ್ಲಿ ಅನಂತ ಭಕ್ತಿ ನಮನಗಳನ್ನು ಸಮರ್ಪಿಸಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪೂಜ್ಯ ಮಲಯಪ್ಪ ಅವರ ಶ್ರೀಚರಣಗಳಲ್ಲಿಯೂ, ಕಾಶಿನಾಥಪ್ಪಂಗಳವರ ದಿವ್ಯ ಚರಣಗಳಲ್ಲಿಯೂ ಹಾಗೂ ವರ್ಷಗಲ್ಲಿಂದ ಆಗಮಿಸಿರುವಂಥ ಪೂಜ್ಯ ಅಪ್ಪಾಜಿಯವರ ಶ್ರೀಚರಣಗಳಲ್ಲಿಯೂ ಹಾಗೂ ಸಿದ್ಧಪ್ರಭು ಶಿವಾಚಾರ್ಯ ಅಪ್ಪಂಗಳವರ ದಿವ್ಯ ಚರಣಗಳಲ್ಲಿಯೂ ಅನಂತ ಭಕ್ತಿ ನಮನಗಳನ್ನು ಸಮರ್ಪಿಸಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ, ಯಾಕಂದ್ರೆ ಸಮಯದ ಅಭಾವ, ವೇದಿಕೆ ಮೇಲೆ ಸಂಚಾಲಕರಾದ ಅಪ್ಪಾಜಿಯವರನ್ನ ಮೊದಲು ಮಾಡಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸರ್ವ ಮಹಾತ್ಮರ ಪಾದಕ್ಕೂ ಹಾಗೂ ಮಾತೆಯವರ ಪಾದಕ್ಕೂ ಅನಂತ ನಮಸ್ಕಾರಗಳನ್ನು ಸಮರ್ಪಿಸಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ಚಿಂತನಕ್ಕಾಗಿ ಇಟ್ಟಿರುವಂತಹ ವಿಷಯ ಯಾವುದು ಅಂದ್ರೆ, 12ನೇ ಶತಮಾನದಲ್ಲಿ ಆಗಿ ಹೋಗಿರುವಂತಹ ಐದಕ್ಕಿ ಲಕ್ಕಮ್ಮನವರ ಒಂದು ವಚನವನ್ನ ಹೇಳ್ತಾ ಬಂದ್ರು. ಶರಣರಲ್ಲಿ ಎಂಥ ಒಂದು ಆದರ್ಶ ಗುಣ ಇದ್ದು ಅನ್ನೋದನ್ನ ಇದುವರೆಗೆ ಅವರ ಒಂದು ಚರಿತ್ರೆಯನ್ನ ಹೇಳ್ತಾ ಬಂದ್ರು. ಅಂತ ಯಾವ ಶರಣರು ಏನ್ ಹೇಳಿದ್ರು ಅಂದ್ರ ಇಲ್ಲಿ ಹೇಳ್ತಾ ಇದ್ದಾರ, ಆಶೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ರೋಷ ಎಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೆ ಅಯ್ಯ, ಈಸಕ್ಕಿ ಆಸೆ ನಮಗೇಕೆ ಮಾರಯ್ಯ, ಈಸಕ್ಕಿ ಆಸೆ ನಮಗೇಕೆ ಮಾರಯ್ಯ, ಅಮರೇಶ್ವರ ಲಿಂಗಕ್ಕೆ ಸಲ್ಲದು ಅಂತ ಇದ್ದಾರೆ. ಅಂದ್ರ ಇಲ್ಲಿ ಮಹಾತ್ಮರ ಒಂದು ಶರಣರ ಅಭಿಪ್ರಾಯ ಏನು ಅಂದ್ರ, ದೊರಕಲೇನದರೊಳು ಪರನಿತಿ ದಳಿಯುವುದೇ ಚಂದ ಮಾಮ. ನಮಗೆ ಎಷ್ಟು ದೊರಕಿರ್ತೈತಿ, ಭಗವಂತ ನಮ್ಮನ್ನ ಈ ಭೂಮಿ ಕಳಿಸ್ಬೇಕಾದ್ರ ಏನ್ ಮಾಡ್ಯಾನಂದ್ರ, ಇವರಿಗೆ ಇಷ್ಟೇ ಆಯುಷ್ಯ ಇರಬೇಕು, ಇಷ್ಟೇ ವಿದ್ಯೆ ಇರಬೇಕು, ಇಷ್ಟೇ ಸಂಪತ್ತನ್ನ ಇರಬೇಕು ಅಂತ ಮೊದಲ ಶರೀರ ರಚನೆ ಮಾಡೋಕ್ಕಿಂತ ಪೂರ್ವದಲ್ಲಿ ಇವುಗಳನ್ನೆಲ್ಲವನ್ನೂ ರಚನೆ ಮೊದಲೇ ಮಾಡ್ಯಾನ.
ಹೌದ್ರಿ, ಮತ್ ಪ್ರಯತ್ನ ಮಾಡಬಾರ್ದನಂದ್ರ ಪ್ರಯತ್ನ ಮಾಡೋದು, ಪ್ರಯತ್ನವನ್ನ ಮಾಡಿದ ನಂತರ ಯಾವ ಪ್ರಾರಬ್ಧಕ್ಕೆ ಹಚ್ಬೇಕಂತ. ಮೊದಲು ಪ್ರಯತ್ನ ಮಾಡೋದು, ಆ ನಂತರ ಪ್ರಾರಬ್ಧಕ್ಕೆ ಹಚ್ಬೇಕು. ಅಂದ್ರೆ ನಮ್ಮ ಹಣೆ ಬರದೊಳಗ ಇಷ್ಟ ಐತೆ ಅಂತ ತಿಳ್ಕೊಬೇಕು. ಆ ರೀತಿಯಾಗಿ ಏನ್ ಮಾಡ್ಬೇಕು ಅಂದ್ರ ಇಲ್ಲಿ ಶರಣರ ಅಭಿಪ್ರಾಯ ಏನು ಅಂದ್ರ ಆಶೆ ಇರ್ಬೇಕು. ಎಂತ ಆಶೆ ಇರ್ಬೇಕಂದ್ರ ಸದಾಶೆ. ನಮ್ಮ ಸಂಪತ್ತನ್ನ ನಾವು ಅದನ್ನ ತೆಗೆದುಕೊಳ್ಳೋದು ಇದು ಇದಕ್ಕೇನನ್ನೋದಿಲ್ಲ ಅಂದ್ರ ದುರಾಶೆ ಅನ್ನೋದಿಲ್ಲ, ಇದಕ್ಕ ಸದಾಶೆ ಅಂತಾರ. ಇನ್ನೊಬ್ಬರ ಸಂಪತ್ತನ್ನ ಅವ್ರ ಸಂಪತ್ತನ್ನ ನಮ್ಮದಾಗಿ ಮಾಡ್ಕೋಬೇಕು ಅನ್ನುವಂತ ಈ ಬುದ್ಧಿ ಏನೈತಲ್ಲ, ಇದಕ್ಕೇನಂತಾರ ದುರಾಶೆ ಅಂತ ಕರಿತಾ ಇದ್ದಾರೆ. ಅದಕ್ಕೆ ನಾವ್ ಏನ್ ಮಾಡ್ಬೇಕಂದ್ರ ಸದಾಶೆ ಉಳ್ಳವ್ರಾದೀವಿ ಅಂದ್ರ ಯಾರಿಗಿರ್ಬೇಕಂದ್ರ ನಮ್ಮಲ್ಲಿ ಇವು ಗುಣ ಇದ್ದು ಅಂದ್ರ ನಾವು ಶಿವಭಕ್ತರ ಅಂತ ತಿಳ್ಕೋಬೇಕು. ಆಶೆ ಎಂಬುದು ಅರಸಂಗಲ್ಲದೆ. ಅವ್ರಿಗೆ ಏನಿರ್ತೈತಿ ಅಂದ್ರ ಅರಸರು ಅಂದ್ರ ರಾಜರು ಅಂತ ಹೇಳ್ಕೊಂಬಂದ್ರು ಅವ್ರಿಗೆಲ್ಲ ಯಾವ ಆಶೆಗಳಿರ್ತಾವ. ಆದ್ರ ನಮ್ಮ ಶರಣರಿಗೆ ಏನಿರ್ಬಾರ್ದು ಅಂದ್ರ ಆಶೆ ಇರಬಾರ್ದು. ಭಗವಂತನೇ ನಮಗ್ ಗತಿ ಅಂತ ನಾವೇನು ಅವನ ಕಾಣ್ಲಿಕ್ಕೆ ಹೊರಟಿದೇವಲ್ಲ, ಇವೆಲ್ಲ ಏನಂದ್ರ ಸಂಪತ್ತು ನಮ್ಗೆ ಏನಾಗ್ತಾವ ಅಂದ್ರ ಪ್ರತಿಬಂಧಕ ಆಗ್ತಾ ಇದ್ದಾವ. ಅದಕ್ಕೆ ನಾವು ಅವುಗಳನ್ನ ನಮ್ಮ ಪ್ರಾರಬ್ಧದೊಳಗ ಎಷ್ಟ್ ಇರ್ತೈತಿ ಅಷ್ಟ್ರೊಳಗ ನಾವು ಸಂತೃಪ್ತಿಯಾಗಿ ನಾವ್ ಏನ್ ಮಾಡ್ಬೇಕಂದ್ರ ಸದಾವ ಕಾಲ ಭಗವಂತನ ಒಂದು ನಾಮಸ್ಮರಣೆಯನ್ನ ಮಾಡ್ಬೇಕು ಅಂತ ಇದ್ದಾರೆ. ಯಾಕಂದ್ರ ಸಂಪತ್ತನ್ನ ಅದನ್ನ ಪಡಿಬೇಕಾದ್ರೂ ಕೂಡ ಅನಂತ ಯಾವ ಕಷ್ಟಗಳಾಗ್ತಾ ಇದಾವ. ಪಡೆಯಡೆಯೊಳು ಮೊದಲತ್ಯಾಯಾಸ, ನಡಿಯನಿತೆಯುವುದಲ್ಲೇ ಸುಖದಾಭಾಸ, ಕಡೆಯಳು ಹೇಸಿಗೆ ಮುಸುಗುತ್ತಿಹುದು, ಆಗಲೇ ಮನಸ್ಸಿಗೆ ಸಿಡಿಮಿಡಿಯಹುದು. ಪಡೆಯಡೆಯಳು ಮೊದಲತ್ಯಾಯಾಸ, ಪಡ್ಕೋಬೇಕಾದ್ರ ಅನಂತ ನಾವ್ ಏನ್ ಮಾಡ್ತೇವಂದ್ರ ಕಷ್ಟವನ್ನ ಅನುಭವಿಸ್ತಾ ಇದ್ದೇವೆ. ಅಷ್ಟೆಲ್ಲ ಸಂಪತ್ತನ್ನ ಪಡ್ಕೊಂಡ ನಂತರ ಅದರಿಂದ ನಾವು ಸುಖದಿಂದ ಇರ್ತೇವೆ ಅನ್ನುವಂಥದ್ದು ಸಾಧ್ಯವಿಲ್ಲ. ನಡಿವೆನಿತ್ತಿಹುದಲೇ ಸುಖದ ಆಭಾಸ ಅಂತ ಇದ್ದಾರೆ. ಸ್ವಲ್ಪ ಸುಖ ಅಲ್ಲ, ಸುಖದ ಆಭಾಸ. ಈಗ ನೀವು ಬೆರಳನ್ನ ನೀರೊಳಗೆದ್ದಿ ಅದನ್ನ ಸೀಪಿದ್ರ ಬಹಳ ತೃಪ್ತಿ ಆಗ್ತೈತೇನ್ರಿ? ನೀರಡಿಕೆ ಹೋಗ್ತೈತೇನಂದ್ರ ಹೋಗುದಿಲ್ಲ. ಅದರಂತೆ ಈ ಸಂಪತ್ತನ್ನ ಪಡ್ಕೊಂಡ ನಂತರ ಅದೆಷ್ಟು ಸುಖ ಆಗ್ತೈತಿ ಅಂದ್ರ ನೀರೊಳಗ ಬಟ್ಟಿ ಎತ್ತಿ ಸೀಪಿದ್ರೆ ಎಷ್ಟು ಸುಖ ಆಕತಿ ಅಷ್ಟೇ ಸುಖ. ಅಂದ್ರ ನಡುವೆ ನಿಂತಿಹುದಲೇ ಸುಖ ಆಭಾಸ, ಕಡೆಯಳು ಹೇಸಿಗೆ ಮುಸುಗುತ್ತಿಹುದು.
ನೀವು ಯಾವ ಈ ಸಂಪತ್ತನ್ನ ನಂಬಿದ್ರೆ ಅಂದ್ರ ನಿಮ್ಗೆ ಏನಾಗ್ತೈತೆ ಅಂದ್ರ ಕಡಿ ಒಳಗ ದುಃಖವೇ ಆಗ್ತಾ ಇದೆ. ಅದಕ್ಕ ದೊರಕಲೇನದರಳು ಪರನೀತಿ ದಳಿಯುವುದೇ ಚಂದ ಅಮ್ಮಮ್ಮ ಅಂದಂತೆ ನಮ್ಗೆ ಎಷ್ಟು ದೊರಕಿರ್ತೈತಿ ಅದ್ರೊಳಗ ನಾವು ಸಂತೋಷವಾಗಿ ಸಮಾಧಾನದಿಂದ ಇದ್ದೀವಿ ಅಂದ್ರ ಭಗವಂತನ ಒಂದು ಪಾದವನ್ನ ಕಾಣ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಇಲ್ಲಿ ಯಾವ ಶರಣಿಯಾದಂತ ಲಕ್ಕಮ್ಮನವ್ರು ಹೇಳ್ತಾ ಇದಾರ. ಅಂತ ಯಾವ ಸದ್ಬುದ್ಧಿಯನ್ನ ಸದ್ಗುರುನಾಥ ನಮ್ಮ ನಿಮ್ಮೆಲ್ಲರಿಗೆ ಕೊಟ್ಟು ಕರುಣಿಸಲಿ ಅಂತ ಹೇಳುತ್ತಾ ನನ್ನ ಎರಡು ವಾಕ್ಯಗಳಿಗೆ ವಿರಾಮ.
ಪೂಜ್ಯ ಮಾತಾಜಿಯವರಿಗೆ ಅನಂತ ಅನಂತ ಇನ್ನು ಮುಂದೆ ಪುಣ್ಯಕಪ್ಪ ಶಾಸ್ತ್ರೀಜಿಯವರು ಕೂಡ ಒಂದು 10 ನಿಮಿಷ ಪರ್ಯಂತರವಾಗಿ ತಮ್ಮ ತತ್ವ.